Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಉಳ್ಳ ಪ್ರತಿಯೊಬ್ಬನಿಗೆ ಇನ್ನೂ ಹೆಚ್ಚಾಗಿ ಕೊಡಲಾಗುತ್ತದೆ, ಇಲ್ಲದವನಿಂದ ಇರುವ ಕಿಂಚಿತ್ತನ್ನು ಕಸಿದುಕೊಳ್ಳಲಾಗುತ್ತದೆ. ಇದು ನಿಶ್ಚಯ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ಸ್ವಾಮಿ ಜನರಿಗೆ ದೂರದ ಊರಿಗೆ ಹೊರಟ ರಾಜ ತನ್ನ ಹತ್ತು ಮಂದಿ ಸೇವಕರಿಗೆ ಒಂದೊಂದರಂತೆ ಸಮಾನ ರೀತಿಯಲ್ಲಿ ಒಂದು ಚಿನ್ನದ ನಾಣ್ಯವನ್ನು ಕೊಟ್ಟು ವ್ಯಾಪಾರ ಮಾಡಲು ಹೇಳಿ ರಾಜ ಪದವಿ ಪಡೆದು ಮರಳಿ ಬಂದು ಅವರಿಂದ ಎಷ್ಟು ಲಾಭವಾಗಿದೆ ಎಂದು ವಿಚಾರಿಸಿ ಲೆಕ್ಕ ತೆಗೆದುಕೊಂಡ ಸಾಮತಿಯನ್ನು ಇಂದು ನಾವು ಧ್ಯಾನಿಸಬಹುದು. ಇಲ್ಲಿ ಹತ್ತು ಮಂದಿ ಸೇವಕರಿಂದ ಒಂದೇ ರೀತಿಯಲ್ಲಿ ಸಮಾನ ರೀತಿಯಲ್ಲಿ ಒಂದೊಂದು ನಾಣ್ಯ ಕೊಟ್ಟು ಕೊಟ್ಟಂತೆ ನಮ್ಮೆಲ್ಲರಿಗೂ ದೇವರು ಒಂದು ಶರೀರ, ಒಂದು ದೇಹ ಎಂಬುದನ್ನು ಕೊಟ್ಟಿದ್ದಾರೆ. ಸಮಯ ಎಂಬುದನ್ನು ಕೂಡ ಎಲ್ಲರಿಗೂ ಇಪ್ಪತ್ನಾಲ್ಕು ಗಂಟೆಯಂತೆ, ಅದು ಹೌಸ್ ವೈಫ್ ಆಗಿರ್ಬೋದು, ಸುವಾರ್ತಿಕನಾಗಿರ್ಬೋದು, ಒಬ್ಬ ಅಪೊಸ್ತಲನಾಗಿರ್ಬೋದು, ಒಬ್ಬ ಕೂಲಿಯಾಳು ಆಗಿರ್ಬೋದು, ಯಾರೂ ನಾವು ಆಗಿರ್ಬೋದು, ಟೀಚರ್, ನರ್ಸ್, ಡಾಕ್ಟರ್ ಯಾರೇ ಆಗಿರ್ಬೋದು, ದೇವರು ನಮಗೆ ಒಂದೇ ರೀತಿಯಲ್ಲಿ ಸರಿಸಮಾನವಾಗಿ ಸಮಯವನ್ನು ಕೂಡ ಕೊಟ್ಟಿದ್ದಾರೆ. ಆ ನಾಣ್ಯ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಕೊಟ್ಟಿದ್ದಾರೆ. ಆದರೆ ಇವತ್ತು ನಮ್ಮ ದೇಹದ ಮುಖಾಂತರ, ಈ ಒಂದು ಶರೀರದ ಮುಖಾಂತರ ದೇವರಿಗೆ ಮಹಿಮೆ ಆಗ್ತಾ ಇದೆಯಾ ಇಲ್ವಾ? ನಮಗೆ ಕೊಟ್ಟ ಸಮಯದ ಸದುಪಯೋಗ ನಾವು ಮಾಡ್ತಾ ಇದ್ದೇವಾ ಇಲ್ವಾ ಎಂದು ನಮ್ಮನ್ನೇ ನಾವು ಪರಿಶೀಲಿಸಿ ನೋಡೋಣ. ಪ್ರಿಯರೇ, ಸಂತ ಪೌಲರು ಎರಡು ಕೊರಿಂಥ ಐದು ಹತ್ತರಲ್ಲಿ ತಿಳಿಸುತ್ತಾರೆ, ನಾವೆಲ್ಲರೂ ನ್ಯಾಯ ವಿಚಾರಣೆಗೆ ಕ್ರಿಸ್ತ ಯೇಸುವಿನ ಮುಂದೆ ನಿಲ್ಲಲೇಬೇಕು. ಪ್ರತಿಯೊಬ್ಬನು ತನ್ನ ದೈಹಿಕ ಜೀವನದಲ್ಲಿ ಮಾಡಿದ ಪಾಪ ಪುಣ್ಯ ಕಾರ್ಯಗಳಿಗೆ ತಕ್ಕ ಪ್ರತಿಫಲವನ್ನು ಪಡೆಯುವರು. ಹೌದು ಪ್ರಿಯರೇ, ನಾವು ಒಬ್ಬೊಬ್ಬರು ಕೂಡ ಒಮ್ ಒಮ್ ದೇವರ ಮುಂದೆ, ನ್ಯಾಯಸ್ಥಾನದ ಮುಂದೆ ನಿಲ್ಲಬೇಕು ಅಂತ ದೇವರ ವಾಕ್ಯ ಹೇಳ್ತಾ ಇದೆ. ಪ್ರಿಯರೇ, ನಮ್ಮೆಲ್ಲರಿಗೂ ಒಂದು ಶರೀರವಿದೆ. ಈ ಶರೀರವನ್ನು ಇಂದು ನಾವು ದೇವರ ಆಲಯವಾಗಿ ಶುದ್ಧವಾಗಿಟ್ಟುಕೊಂಡಿದ್ದೇವ. ದೇವರು ನಮ್ಮನ್ನು ಉಂಟು ಮಾಡಿರೋದು ನಮಗಾಗಿ ಜೀವಿಸಲು ಅಲ್ಲ, ಅವರಿಗಾಗಿ ಜೀವಿಸಲು. ಈ ದೇಹದ ಮುಖಾಂತರ ಅವರಿಗೆ ಮಹಿಮೆ ಆಗಬೇಕು. ನಾವು ಯಾರೇ ಆಗಿರಲಿ, ನನ್ನ ನಿನ್ನ ಪ್ರಭು, ರಾಜ, ಯಜಮಾನ ಯೇಸು ಆಗಿದ್ದಾರೆ. ಅವರು ರಕ್ತ ಸುರಿಸಿ ನಮ್ಮನ್ನು ಕ್ರಯಕ್ಕೆ ತೆಗೆದುಕೊಂಡಿದ್ದಾರೆ. ನಾವು ಅವರ ಆಸ್ತಿಯಾಗಿದ್ದೇವೆ. ನಮಗೆ ನಮ್ಮ ಶರೀರದ ಮೇಲೆ ಯಾವ ಅಧಿಕಾರ ಇಲ್ಲ. ಇಲ್ಲಿ ಆ ಪ್ರಾಮಾಣಿಕ ಸೇವಕ ದೇವರಿಂದ ಮೆಚ್ಚುಗೆ ಪಡೆದ. ಅವನು.
ಭಲೇ ಪ್ರಾಮಾಣಿಕ ನೆಚ್ಚಿನ ಸೇವಕ ಎಂಬ ಒಂದು ಬಿರುದು ಕೂಡ ಪಡೆದು ಹತ್ತು ಪಟ್ಟಣಗಳಿಗೆ ಅವನು ಅಧಿಕಾರ ಪಡೆದ. ಇನ್ನೊಬ್ಬ ಆ ಒಂದು ನಾಣ್ಯದಿಂದ ಐದು ನಾಣ್ಯ ಗಳಿಸಿದಾಗ ಅವನಿಗೆ ಪ್ರತಿಫಲವಾಗಿ ಐದು ಪಟ್ಟಣಗಳ ಮೇಲೆ ಅಧಿಕಾರ ಪಡೆದ, ಉನ್ನತ ಸ್ಥಾನ ಪಡೆದ, ದೇವರ ಮಹಿಮೆಯಲ್ಲಿ ಆತ ಪಾತ್ರನಾದ. ಆದರೆ ಒಬ್ಬ ದುಷ್ಟ ಸೇವಕ ತನಗೆ ಕೊಟ್ಟ ಒಂದು ನಾಣ್ಯವನ್ನು ಅವನು ಭಯಪಟ್ಟು ಬಟ್ಟೆಯಲ್ಲಿ ಭದ್ರವಾಗಿ ಕಟ್ಟಿ ಇಟ್ಟಿದ್ದೆ, ನಾನು ನಿಮಗೆ ಭಯಪಟ್ಟೆ ಎಂದು ಹೇಳುವಾಗ, ಎಲೇ ದುಷ್ಟ ಸೇವಕನೇ, ನೀನು ಆಡಿದ ಮಾತಿನಿಂದಲೇ ನಿನಗೆ ತೀರ್ಪು ಕೊಡುತ್ತೇನೆ, ಯಾಕೆ ನಿನ್ನ ಹಣವನ್ನು ಬಡ್ಡಿಗೆ ಹಾಕಲಿಲ್ಲ? ಅವನಲ್ಲಿರುವ ಆ ಚಿನ್ನದ ನಾಣ್ಯವನ್ನು ಕಿತ್ತು ಹತ್ತು ಇರುವವನಿಗೆ ಕೊಟ್ಟರು. ಪ್ರಿಯರೇ, ಪ್ರಾಮಾಣಿಕನಾಗಿ ದುಡಿದವನಿಗೆ ಅಧಿಕವಾಗಿ ಕೊಟ್ಟರು, ಆದರೆ ಏನೂ ಇಲ್ಲದವನಿಗೆ ಅವನಲ್ಲಿರುವ ಕಿಂಚಿತ್ತನ್ನು ಕಸಿದುಕೊಂಡರು. ಪ್ರಿಯರೇ, ಆ ಬಟ್ಟೆಯಲ್ಲಿ ಕಟ್ಟಿಟ್ಟ ಆ ನಾಣ್ಯ ಅಂದರೆ ಪ್ರಿಯರೇ, ಆ ದುಷ್ಟ ಸೇವಕ ತನ್ನ ಸ್ವಾರ್ಥ ಲಾಭಕ್ಕಾಗಿ ತನಗಾಗಿ ಜೀವಿಸಿದ, ತನಗೆ ಇಷ್ಟ ಬಂದಂತೆ ತಿಂದು ಕುಡಿ ಮಜಾ ಮಾಡು, ತನಗಾಗಿ ತನ್ನ ಇಷ್ಟದ ಪ್ರಕಾರ ಜೀವಿಸಿದ, ತನ್ನ ಮಹಿಮೆಗಾಗಿ ಜೀವಿಸಿದ ಆತ ಪ್ರಿಯರೇ ಪ್ರತಿಫಲ ಏನು ಪಡೆದ? ಆತ ದೇವರಿಂದ ಪ್ರತಿಫಲ ಏನೂ ಪಡೆಯಲಿಲ್ಲ. ಪ್ರಿಯರೇ, ಇವತ್ತು ನಮ್ಮ ದೇಹವನ್ನು ದೇವರಿಗೆ ಸಮರ್ಪಿಸಿಕೊಡೋಣ. ಈ ಕಣ್ಣುಗಳು ದೇವರ ಆ ಸ್ವಭಾವದಲ್ಲಿ ತುಂಬಲ್ಪಡಲಿ, ಈ ಕಿವಿಗಳು ದೇವರ ಸ್ವಭಾವದಲ್ಲಿ ತುಂಬಲ್ಪಡಲಿ. ಇವತ್ತು ಬೇರೆಯವರಿಗೆ ಸಾಂತ್ವನದ ನುಡಿಗಳು ಈ ಬಾಯಿ ಮುಖಾಂತರ ಬರಲಿ, ಬೇರೆಯವರಿಗೆ ಆಶೀರ್ವಾದ ಈ ಕೈಗಳ ಮುಖಾಂತರ ಬರಲಿ, ಬೇರೆಯವರಿಗೆ ಈ ಪಾದದ ಮುಖಾಂತರ ಶುಭ ಸಂದೇಶ ಎಲ್ಲೆಡೆಯೂ ಸಾರಲ್ಪಡಲಿ. ಎಲ್ಲೆಲ್ಲಿ ಈ ದೇಹದ ಮುಖಾಂತರ ಎಲ್ಲ ಕಡೆಗಳಲ್ಲೂ, ನಮ್ಮ ಕುಟುಂಬಗಳಲ್ಲೂ, ನಮ್ಮ ಗಂಡ ಹೆಂಡತಿ ಇರ್ಬೋದು, ಮಕ್ಕಳಿಗಿರ್ಬೋದು, ಆ ದೇವರ ಒಂದು ವಾಸಸ್ಥಾನವಾಗಿರಲಿ. ಈ ಒಂದು ದೇಹದ ಮುಖಾಂತರ ನಾವು ಎಲ್ಲೆಲ್ಲ ಹೋಗ್ತೇವೋ, ಯಾರನ್ನೆಲ್ಲ ಭೇಟಿ ಆಗ್ತೇವೋ, ದೇವರ ಮಹಿಮೆ ಕಾಣಲ್ಪಡಲಿ, ಬೆಳಗಲಿ ಎಂದು ನಮ್ಮ ಶರೀರವನ್ನು ಸಮರ್ಪಿಸಿಕೊಡೋಣ. ಅಂದು ಆ ದೇವದೂತರುಗಳು, ಆ ಒಂದು ಇಪ್ಪತ್ನಾಲ್ಕು ಸಭಾಪ್ರಮುಖರು ದೇವರನ್ನು ಆರಾಧಿಸಿದರು. ಆ ನಾಲ್ಕು ಜೀವಿಗಳು ಪರಿಶುದ್ಧರು ಪರಿಶುದ್ಧರು ಎಂಬುದಾಗಿ ಎಲ್ ದೇವರಿಗೆ ಸಂಪೂರ್ಣವಾಗಿ ಅಡ್ಡಬಿದ್ದು ಆರಾಧಿಸಿದರು. ತಮ್ಮ ಕಿರೀಟವನ್ನು ಬಿಚ್ಚಿ ಆರಾಧಿಸಿ ದೇವರನ್ನು ಮಹಿಮೆಪಡಿಸಿದಂತೆ ನಾವಿಂದು ನಮ್ಮ ಕಿರೀಟಗಳನ್ನು ಬಿಚ್ಚಿ ದೇವರನ್ನು ಈ ದೇಹದ ಮುಖಾಂತರ ಮಹಿಮೆಪಡಿಸೋಣ. ಆಮೇನ್. Praise the Lord.